Hi friends, welcome back to our channel Ramya Mandya Hudugi. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಆಲ್ಮೋಸ್ಟ್ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮಂಥ ಹೊಸ ಹೊಸ ಯೂಟ್ಯೂಬರ್ನು ಕೂಡ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಆಲ್ಮೋಸ್ಟ್ ಎಲ್ಲರೂ ವಿಡಿಯೋ ನೋಡ್ತಾ ಇದ್ದೀರಾ, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ಮೋಟಿವೇಶನ್ ಸಿಗುತ್ತೆ. ಹಾಗೆ ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋನ ಇಷ್ಟಪಡ್ತಿದ್ದಾರೆ, ಇನ್ನೂ ಹೊಸ ಹೊಸ ವಿಡಿಯೋ ಮಾಡೋಣ ಅಂತೇಳಿ ನಮಗೂ ಇಷ್ಟ ಆಗುತ್ತೆ. ಫ್ರೆಂಡ್ಸ್, ಇವತ್ತು ಒಂದು ಬೇಳೆ ಸಾರು ರೆಸಿಪಿ ಮಾಡಿದ್ದೆ. ಬೇಳೆ ಸಾರು ರೆಸಿಪಿ ಕೂಡ ಈ ವ್ಲಾಗಲ್ಲೇ ಶೇರ್ ಮಾಡ್ತಾಯಿದ್ದೀನಿ, ಈ ವಿಡಿಯೋದಲ್ಲೇ ಶೇರ್ ಮಾಡ್ಕೊತೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ತರಕಾರಿ ಇಲ್ಲ ಅನ್ನೋ ಟೈಮಲ್ಲಿ ಜಸ್ಟ್ ಒಂದು ಆಲೂಗೆಡ್ಡೆ, ಒಂದೆರಡು ಟೊಮೆಟೊ ಇದ್ದರೆ ಸಾಕು. ಬ್ಯಾಚುಲರು ಕೂಡ ಆರಾಮಾಗಿ ಈ ಸಾಂಬಾರನ್ನ ಮಾಡ್ಕೊಂಬಿಡ್ಬೋದು. ಸಾಂಬಾರು ಪುಡಿ ಮಾಡಿಟ್ಕೊಂಡಿದ್ರೆ, ನಾವು ಸಾಂಬಾರು ಪುಡಿನ ಮನೇಲೇ ಮಾಡಿಟ್ಕೊಂಡಿರ್ತೀವಿ. ಮನೇಲೇ ಮಾಡಿಸಿರೋವಂಥ ಸಾಂಬಾರು ಪುಡಿನ ಯೂಸ್ ಮಾಡೋದು. ಹೊರಗಡೆಯಿಂದ ಯಾವುದೇ ಸಾಂಬಾರು ಪೌಡ್ರ್ ತಗೊಬರಲ್ಲ. ಒಂದು ಸಲ ಮಾಡಿಸ್ಕೊಂಬಿಟ್ರೆ ಆಲ್ಮೋಸ್ಟ್ ನಮಗೆ ಒಂದು ವರ್ಷ, ಒಂದೂವರೆ ವರ್ಷದವರೆಗೂ ಬರುತ್ತೆ. ಒಂದು 3 kg ಧನಿಯಾ ತೊಗೊಂಡ್ಬಂದು ಮಾಡಿಸ್ಕೊಂಡ್ರೆ, ಧನಿಯಾಗೆ ಮೆಣಸಿನ್ಕಾಯಿ ಏನೇನೋ ಎಲ್ಲ ಹಾಕ್ತಾರಮ್ಮ, ಎಲ್ಲ ಹಾಕ್ಬಿಟ್ಟು ಮಾಡಿಸ್ಕೊಬಿಟ್ರೆ 1-1.5 ವರ್ಷ ಬರುತ್ತೆ. ಅಮ್ಮ ಸಾಂಬಾರು ಪುಡಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಸಲ ಖಂಡಿತ ನಾನು ಅವ್ರು ಸಾಂಬಾರು ಪುಡಿ ಮಾಡೋದು ಹೇಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೇ ಮಾಡ್ತೀನಿ. ನೆಕ್ಸ್ಟು ಸಾಂಬಾರು ಪುಡಿ ಖಾಲಿ ಆಗುತ್ತಲ್ಲ, ಅವಾಗ ಹೆಂಗೂ ಮಾಡಿಸ್ಕೋಬೇಕಲ್ಲ, ಅವಾಗ ನಾನು ಹಂಗೆ ನಿಮಗೂ ಕೂಡ ಯಾವ್ಯಾವ ಅಳತೆಲಿ ಹಾಕ್ತಾರೆ, ಎಷ್ಟೆಷ್ಟು ಹಾಕ್ತಾರೆ ಎಲ್ಲ ಕೂಡ ಹೇಳ್ತೀನಿ. ಹಾಗೆ ಇವತ್ತು ನಿಮಗೊಂದು ಟಿಪ್ಸ್ನ ಹೇಳೋಣ ಅಂದ್ಕೊಂಡು ಬಂದಿದ್ದೀನಿ. ಅಂದರೆ ಒಂದು ಟಿಪ್ಪು ಯಾರೋ ಹೇಳಿದ್ರು ನನಗೂ ಕೂಡ, ಈ ಥರ ಮಾಡೋದ್ರಿಂದ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಸಮಸ್ಯೆ ಆಗಿರ್ಬೋದು, ಕಿಡ್ನಿ ಸ್ಟೋನ್ಗಾಗ್ಬೋದು, ತುಂಬಾ ಒಳ್ಳೆಯದು ಅಂತ ಹೇಳಿದ್ರು. ಅದಕ್ಕೆ ಸರಿ ನಿಮಗೂ ಆ ಟಿಪ್ನ ಶೇರ್ ಮಾಡ್ಕೊಳ್ಳೋಣ. ನಾವು ನಮಗೆ ಗೊತ್ತಿರೋದನ್ನು ಬೇರೆಯವ್ರಿಗೆ ಶೇರ್ ಮಾಡಿಕೊಂಡ್ರೆ ಅವರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಇದು ಅಂದರೆ ಏನು ಯಾವುದೇ ಮೆಡಿಷನ್ ಗಿಡಿಷನ್ ಏನೂ ಅಲ್ಲ, ನಾವು ಆರಾಮಾಗಿ ಮನೇಲೇ ಮಾಡ್ಕೊಳ್ಳೋ ಅಂಥದ್ದಲ್ವ, ಅದರಿಂದ ಇದನ್ನು ಶೇರ್ ಮಾಡ್ಕೋಬೋದು ಅನ್ನಿಸ್ತು. ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರಿಗಾದರೂ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ನನಗೂ ಆ ಪ್ರಾಬ್ಲಮ್ ಇದೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅದಕ್ಕೆ ನಾನು ಕೂಡ ಅದನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಬಟ್ ನಮಗೆ ಅದು ಇಲ್ಲಿ ಬಾಳೆ ದಿಂಡೆಲ್ಲ ಸಿಗೋದು ತುಂಬ ಕಷ್ಟ. ಯಾರಿಗಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಬಾಳೆ ದಿಂಡಿನ ರಸನ ಬೆಳಿಗ್ಗೆ ಒಂದು ಟೈಮು ಡೈಲಿ ಖಾಲಿ ಹೊಟ್ಟೆಯಲ್ಲಿ ಒಂದು ಸಲ ನೀವು ಬಾಳೆ ದಿಂಡಿನ ರಸ ಕುಡಿಯೋದ್ರಿಂದ ಕಿಡ್ನಿಲಿ ಸ್ಟೋನ್ ಇದ್ದರೆ ಅಥವಾ ಯಾರಿಗಾದರೂ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಖಂಡಿತ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಇದನ್ನು ಮಾಡೋದ್ರಿಂದ ನಮಗೇನು ಲಾಸ್ ಏನಿಲ್ಲ, ಯಾಕೆಂದರೆ ಆರಾಮಾಗಿ ಹಳ್ಳಿಗಳ ಕಡೆ ಬಾಳೆ ದಿಂಡು ಸಿಕ್ಕೇ ಸಿಗುತ್ತೆ. ಯಾರಿಗಾದರೂ ಈ ಥರ ಆಗಿದರೆ ಜಸ್ಟು ಒಂದು ವೀಕ್ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಕಿಡ್ನಿ ಸ್ಟೋನ್ ಇರೋದಾದರೆ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಇದೊಂದು ರಾಮಬಾಣ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಫ್ರೆಂಡ್ಸ್. ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ಹಾಗೆಯೇ ಮೊಟ್ಟೆ, ಎಗ್ಗನ್ನ ಮಕ್ಕಳಿಗೆ ಕೊಟ್ಟೆ ಕೊಡ್ತೀವಿ. ಎಗ್ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಡೈಲಿ ಮಕ್ಕಳಿಗೆ ಎರಡಿಲ್ಲ ಅಂದರೆ ಒಂದು ಮೊಟ್ಟೆ ಕೊಡಬೇಕಾಗುತ್ತೆ. ಒಂದು ಮೊಟ್ಟೆ ಕೊಡೋದ್ರಿಂದ ತುಂಬಾ ವಿಟಮಿನ್ಸ್ ಇದೆ, ತುಂಬಾ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಮೊಟ್ಟೆ ತಿನ್ನಿಸೋದ್ರಿಂದ. ಹಾಗೆ ತುಂಬ ವಿಟಮಿನ್ಸ್ ಇರೋದ್ರಿಂದ ತುಂಬಾ ಹೆಲ್ತಿಗೆ ಒಳ್ಳೆಯದು ಅಂತಲೇ ಹೇಳ್ಬೋದು.
ಚಿಕ್ಕ ಮಕ್ಕಳಿಗೆ ಡೈಲಿ ಒಂದು ಮೊಟ್ಟೆ ತಿನ್ನಿಸೋದ್ರಿಂದ ಜ್ಞಾಪಕ ಶಕ್ತಿ ಹಾಗೆಯೇ ದೇಹಕ್ಕೆ ತುಂಬಾ ಒಳ್ಳೆ ವೃದ್ಧಿ ಮಾಡುತ್ತೆ ಅಂತಲೇ ಹೇಳ್ಬೋದು. ಆಗಲೇ ಮೊಟ್ಟೆಯಲ್ಲಿ ಹೆಚ್ಚು ಪ್ರೋಟೀನ್ ಅಂಶ ಇದೆ, ಕಬ್ಬಿಣ ಅಂಶ ಮತ್ತು ಸತು ವಿಟಮಿನ್ಸು, ಮಿನರಲ್ಸು, ಪೊಲೆಟ್ ಅಂಶ ಇರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಪ್ರತಿದಿನ ಮಕ್ಕಳಿಗೆ ಡೈಲಿ ಒಂದು ಮೊಟ್ಟೆ ಕೊಡಿ, ತುಂಬಾ ಒಳ್ಳೆಯದು. ಇದು ಗೊತ್ತಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಹೇಗೆ ಮಾಡಿದ್ದೆ ಏನು ಒಂದ್ಸಲ ನೋಡ್ಕೊಂಬನ್ನಿ. ಬೇಳೆ ಸಾರನ್ನ ತುಂಬ ಈಸಿಯಾಗಿ ತುಂಬ ಸಖತ್ತಾಗಿ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ನೀವು ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.
ಬಾಳೆಹಣ್ಣು ಕಳ್ದೋಗಿದೆ.
ಏನು ಮಾಡ್ತಾಯಿದ್ಯೋ? ಏನು ಹೇ ಹೇ ಅಂದರೆ
ಬಾಳೆಹಣ್ಣು ತಿಂದೆ.
ಬಾಳೆಹಣ್ಣು ತಿಂತಾನೆ. ಒಟ್ಟಿನಲ್ಲಿ ತಿಂತಾ ಇರಬೇಕು ಅಲ್ವಾ, ಬಾಯಿಗೆ ಏನು ಪುರ್ಸೊತ್ತೇ ಕೊಡಬಾರ್ದು. ಸ್ಕೂಲಿಂದ ಬಂದ ಆಗಿಂದ ಮೇಯ್ತಾ ಇದ್ದಾನೆ. ಒಂದು ಬಟರ್ ಜ್ಯೂಸ್ ಕುಡ್ದ, ಪ್ಲೈನ್ ಕೇಕ್ ತಿಂದ, ಕಪ್ ಕೇಕ್ ತಿಂದ, ಒಂದು ಬಾಳೆಹಣ್ಣು ತಿಂದ, ಆಮೇಲೆ ಇನ್ನೇನು ತಿಂದೆ?
ಮಮ್ಮಿ
ಹಾಂ,
ಅಷ್ಟೇ.
ಅಷ್ಟೇನಾ?
ಯಾ.
ಅಷ್ಟೇ ಅಷ್ಟೇ. ಬನ್ನಿ, ಇವಾಗ ಬೇಳೆ ಸಾಂಬಾರು ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಬೇಳೆ ಸಾರು ಹೆಂಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಬೇಳೆ ಸಾರನ್ನ ಹೇಗೆ ಸಿಂಪಲಾಗಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಸ್ವಲ್ಪ ದಪ್ಪದೆ, ಅದಕ್ಕೋಸ್ಕರ 2 ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ತೊಗರಿ ಬೇಳೆ, ಹಾಗೆ ಸ್ವಲ್ಪ ಮಿಕ್ಸ್ ಬೇಳೆ. ಮಿಕ್ಸ್ ಬೇಳೆ ಡಿಮಾರ್ಟಲ್ಲಿ ಸಿಗುತ್ತೆ, ಚೆನ್ನಾಗಿರುತ್ತೆ ಅದು ಮಿಕ್ಸ್ ಬೇಳೆ ಬೇಳೆ ಸಾಂಬಾರಿಗೆ. ಅದಕ್ಕೋಸ್ಕರ ನಾನು ತೊಗರಿ ಬೇಳೆ ಮತ್ತು ಮಿಕ್ಸ್ ಬೇಳೆ ಎರಡು ಕೂಡ ಚೆನ್ನಾಗಿ ವಾಶ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಮತ್ತು ಇವಾಗ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೆ, ಬಿಸಿನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಗೊತ್ತಲ್ಲ, ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಬೇಗ ಅಡುಗೆ ಆಗುತ್ತೆ, ಹಾಗೆಯೇ ಗ್ಯಾಸು ಕೂಡ ಸೇವ್ ಆಗುತ್ತೆ ಅಂತೇಳಿ ನಾನು ಇದನ್ನು ಜಾಸ್ತಿ ಯಾವಾಗಲೂ ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಿ ಕರೆಂಟ್ ಸ್ಟವಲ್ಲಿ. ಈಗ ಮನೇಲೇ ಮಾಡ್ಕೊಂಡಿರೋಂತಹ ಬೇಳೆ ಸಾಂಬಾರು ಪುಡಿ, ನಾವು ಈ ಸಾಂಬಾರು ಪುಡಿನ ಮನೇಲೇ ಮಾಡ್ಕೊಳ್ಳೋದು. ಆವಾಗಲೇ ನಾನು ಹೇಳ್ದಾಗೆ ಸಾಂಬಾರು ಪುಡಿ ನಾವು ಹೊರಗಡೆಯಿಂದ ತರಲ್ಲ, ಮನೇಲೇ ಮಾಡಿಟ್ಕೊಂಡಿರ್ತೀವಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದೆರಡು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಾವು ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೂಗಕ್ಕಿಡೋಣ. ತುಂಬಾ ಸಿಂಪಲ್ಲು, ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸು. ಹಾಗೆ ಬೇಕಿದ್ದರೆ ಒಂದು ಆಲೂಗೆಡ್ಡೆ ಕೂಡ ಸೇರಿಸ್ಕೊಬೋದು. ನಾನಿಲ್ಲಿ ಆಲೂಗೆಡ್ಡೆನ ಸಿಪ್ಪೆ ತೆಗೆದುಬಿಟ್ಟು ನೀಟಾಗಿ ಕಟ್ ಮಾಡಿ ಒಂದು ಆಲೂಗೆಡ್ಡೆನ ಸೇರಿಸ್ಕೊತಾ ಇದ್ದೀನಿ. ಬೇರೆ ಏನೂ ಇರಲ್ವಲ್ಲ, ಇಲ್ಲ ನೀವು ಆಲೂಗೆಡ್ಡೆ ಇಲ್ಲ ಅಂತಂದರೂ ಪರವಾಗಿಲ್ಲ, ಬರೀ ಟೊಮೊಟೊ, ಈರುಳ್ಳಿ, ಸಾಂಬಾರು ಪೌಡ್ರು, ಬೇಳೆನೂ ಹಾಕಿ ಕೂಡ ಬೇಳೆ ಸಾರನ್ನ ಮಾಡ್ಕೊಬೋದು. ಇತ್ತು ಅಂದರೆ ಒಂದೇ ಒಂದು ಆಲೂಗೆಡ್ಡೆ ಸೇರಿಸ್ಕೊಳ್ಳಿ. ಸ್ವಲ್ಪ ಸೈಡ್ಗೆ ಏನಾದರೂ ನೆಂಚ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ ಆಲೂಗೆಡ್ಡೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಈಗ ಒಂದು 2 ವಿಷಲ್ ಕೂಗಿಸ್ಕೊಳ್ಳೋಣ. 2 ವಿಷಲ್ ಕೂಗಾದ್ಮೇಲೆ ಒಗ್ಗರಣೆಗೆ, ಅಷ್ಟರಲ್ಲಿ 2 ವಿಷಲ್ ಬರೋ ಅಷ್ಟೊತ್ತಿಗೆ ಒಗ್ಗರಣೆಗೆ ಏನೇನು ಬೇಕೋ ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಈ ಕುಕ್ಕರ್ನ ಕೂಗೋಕ್ಕಿಟ್ಟಿದ್ದೀನಿ. ಈ ಒಗ್ಗರಣೆಗೆ ನಾನು ಒಂದು ಈರುಳ್ಳಿನ ಹೆಚ್ಕೊತಾ ಇದ್ದೀನಿ. ಈರುಳ್ಳಿ ಹೆಚ್ಕೊಂಡು ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ ಫ್ರೆಂಡ್ಸ್. ಹಾಗೆ ಇನ್ನೊಂದು ಟಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಒಬ್ಬರು ಕೇಳಿದರು, ಕಾಮಕಸ್ತೂರಿ ಬೀಜ ಡೈಲಿ ಕುಡಿಬೋದಾ, ಅದು ಕುಡಿಯೋದ್ರಿಂದ ಏನೇನು ಲಾಭ ಅಂತ. ಹೌದು, ಕಾಮಕಸ್ತೂರಿ ಬೀಜನ ಡೈಲಿ ಕುಡಿಬೋದು. ಒಂದು 1/4 ಟೇಬಲ್ ಸ್ಪೂನ್ ನೆನೆಸ್ಬಿಟ್ಟು ನೈಟ್ ಹೊತ್ತು ಬೆಳಗ್ಗೆ ಎದ್ದು ಕುಡಿಬೋದು. ಕಾಮಕಸ್ತೂರಿ ನೀರು ಕುಡಿಯೋದ್ರಿಂದ ಏನೇನು ಲಾಭ, ಬೀಜನ ನೆನೆಸಿ ಕುಡಿಯೋದ್ರಿಂದ ಏನೇನು ಲಾಭ ಅಂತಂದರೆ ಆರೋಗ್ಯಕ್ಕೆ ಇದರಲ್ಲಿ ಒಮೆಗಾ 3, ಕೊಬ್ಬಿನಾಂಶ, ವಿಟಮಿನ್ ಎ, ಬಿ, ಇ ಮತ್ತು ಕೆ, ಕ್ಯಾಲ್ಶಿಯಮ್ಮು, ರಂಜಕ, ಮೆಗ್ನೀಷಿಯಮ್ಮು ಮತ್ತು ಕಬ್ಬಿಣದಂತಹ ವಿವಿಧ ರೀತಿಯ ಪೋಷಕಾಂಶಗಳಿರೋದ್ರಿಂದ ಇದು ತುಂಬಾ ಶ್ರೀಮಂತವಾಗಿದೆ. ಅದಕ್ಕೋಸ್ಕರ ಇದನ್ನು ಆರಾಮಾಗಿ ನೀವು ಡೈಲಿ ಬೆಳಗ್ಗೆ ಹೊತ್ತು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಮತ್ತು ಆರೋಗ್ಯನೂ ತುಂಬ ಚೆನ್ನಾಗಿ ವೃದ್ಧಿಸುತ್ತೆ. ಯಾರಿಗೆಲ್ಲ ತುಂಬ ಹೀಟ್ ಇದೆ ಮತ್ತು ಯಾರೆಲ್ಲ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಖಂಡಿತ ಇದನ್ನು ಟ್ರೈ ಮಾಡಿ. ವೆಯ್ಟ್ ಲಾಸ್ ಮಾಡೋರಿಗಂತೂ ಇದು ತುಂಬಾ ಒಳ್ಳೆ ಡ್ರಿಂಕ್ ಅಂತ ಹೇಳ್ಬೋದು. ಇದು ನಾನು ಹಿಂದಿನ ವೀಡಿಯೋದಲ್ಲೂ ತೋರಿಸಿದ್ದೀನಿ ಇದನ್ನು ಹೇಗೆ ಮಾಡ್ಕೊಳ್ಳೋದು ಅಂತ. ಆದಷ್ಟು ಇದನ್ನು 8 ಗಂಟೆ ನಾವು ನೆನೆಸ್ಕೊಳ್ಳೇಬೇಕು ಕಾಮಕಸ್ತೂರಿ ಬೀಜನ. ಜಸ್ಟ್ ನೆನೆಸಿದ್ದ 1 ಅವರಲ್ಲೂ ಕೂಡ ಅದು ಆ ಬೀಜ ನೆಂದಿರುತ್ತೆ. ಬಟ್ ಅಷ್ಟು ನಮಗೆ ಅದರದ್ದು ಬೆನಿಫಿಟ್ ಸಿಕ್ಕಲ್ಲ 1 ಅವರಲ್ಲೇ ಕುಡಿದ್ರೆ. ಆದಷ್ಟು ನೈಟು ನೆನೆಸಿ ನಾವು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೇನುತುಪ್ಪ ಹಾಗೆ ಒಂದು ಅರ್ಧ ಲೆಮನ್ನ ಹಾಕಿ ನಾವು ಕುಡಿಯೋದ್ರಿಂದ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆಯೇ ವೆಯ್ಟ್ ಲಾಸಿಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ. ನಾನು ಕೂಡ ಇದನ್ನು ಕುಡಿತಾ ಇದ್ದೀನಿ. ಅಂದರೆ ನಾನು ಡೈಲಿ ಕಂಟಿನ್ಯೂಸಾಗಿ ಕುಡಿತಾ ಇಲ್ಲ, ವಾರದಲ್ಲಿ ಒಂದು 3-4 ಡೇಸ್ ಆದ್ರೂ ಕುಡಿತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ನೀವು ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ಸರಿ, ನಾನು ಇವಾಗ ಸಾಂಬಾರಿಗೆ ಒಗ್ಗರಣೆಗೆ ಈರುಳ್ಳಿ ಎಲ್ಲ ಹೆಚ್ಕೊಂಡಾದಮೇಲೆ ಇವಾಗ ಬೆಳ್ಳುಳ್ಳಿನ ಬಿಡಿಸ್ಕೊತಾ ಇದ್ದೀನಿ. ಬೆಳ್ಳುಳ್ಳಿ ಬಿಡಿಸ್ಕೊಂಡು ಬೆಳ್ಳುಳ್ಳಿನೂ ಜಜ್ಜಿ ಇಟ್ಕೊತೀನಿ. ಬೆಳ್ಳುಳ್ಳಿ ಜಜ್ಜಿ ಈರುಳ್ಳಿ ಎಲ್ಲ ಬಿಡಿಸಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನಗೆ 2 ವಿಷಲ್ ಬಂತು. ನನಗೆ ಅಡುಗೆಗಳು ಅಷ್ಟೇ ತುಂಬ ಲೇಟಾಗಿ ಮಾಡೋಕ್ಕೆ ಇಷ್ಟ ಆಗೋಲ್ಲ, ಸುಮ್ಮ ಕ್ವಿಕ್ಕಾಗಿ ಕ್ವಿಕ್ಕಾಗಿ ಆಗ್ತಾನೇ ಇರಬೇಕು. ಯಾವುದೋ ಒಂದು ಸೀರಿಯಲ್ಲೋ ಏನೋ ಬರ್ತಾಯಿತ್ತು, ಅದು ತುಂಬ ಇಂಟ್ರೆಸ್ಟಾಗಿತ್ತು ಅಂತ ನಾನು ಆ ಕಡೆಯೇ ನೋಡ್ಕೊಂಡು ನೋಡಿಕೊಂಡು ವೀಡಿಯೋನ ಮಾಡ್ತಾಯಿದ್ದೆ. ಈಗ ಬೆಳ್ಳುಳ್ಳಿನ ಜಜ್ಕೊತಾ ಇದ್ದೀನಿ ನೋಡಿ. ಬೆಳ್ಳುಳ್ಳಿ ಜಜ್ಕೊಂಡಾದಮೇಲೆ ಒಂದು ಸೈಡಿಗೆ ರೈಸಿಗೆ ಇಟ್ಬಿಟ್ಟೆ, ಒಂದು ಸೈಡಿಗೆ ಮುದ್ದೆಗೆ ಇಟ್ಬಿಟ್ಟು ಬೇಗ ಬೇಗ ಕೆಲಸಗಳಾಗೋ ಥರ ನೋಡ್ಕೊಂಬಿಡ್ತೀನಿ ನಾನು. ಇವನ್ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಕುಕ್ಕರ್ ವಿಷಲು ಕೂಡ ಕೂಗ್ತು. ಕುಕ್ಕರ್ ವಿಷಲ್ ಬಿಟ್ಬಿಟ್ಟು ಇವಾಗ ನಾನು ಏನು ಟೊಮೆಟೊ ತೊಗೊಂಡಿದ್ದೆ ಆ ಟೊಮೆಟೊನು ಮತ್ತು ಒಂದು 3-4 ಟೇಬಲ್ ಸ್ಪೂನಷ್ಟು ಕಾಯಿ ತುರಿನೂ ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ಒಂದು ಸ್ಮ್ಯಾಶರ್ ಇದ್ದರೆ ಸ್ಮ್ಯಾಶರಲ್ಲೂ ಕೂಡ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸೌಟಲ್ಲೇ ಹಾಗೆ ಚೆನ್ನಾಗಿ ಅದನ್ನು ಟೊಮೆಟೊನ ಮಸ್ಕೋಬೋದು. ನಿಮಗೆ ಟೊಮೆಟೊ ಸಿಪ್ಪೆ ಇಷ್ಟ ಇಲ್ಲ ಅಂದರೆ ಈ ಟೈಮಲ್ಲಿ ನೀವು ಆರಾಮಾಗಿ ಟೊಮೆಟೊ ಸಿಪ್ಪೆನ ಬಿಡಿಸ್ಬಿಟ್ಟು ಬೇಕಿದ್ದರೆ ಆ ಕಾಯಿ ಜೊತೆಗೆ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡಿ ನೀವು ಒಗ್ಗರಣೆಗೆ ಸೇರಿಸ್ಕೊಬೋದು. ಒಂದು ಸಲ ಈ ಥರ ಬೇಳೆ ಸಾರನ್ನ ಮಾಡಿ ನೋಡಿ ಫ್ರೆಂಡ್ಸ್, ಪದೇ ಪದೇ ಈ ಥರ ಮಾಡ್ಕೊತೀರಾ. ಇದು ಬರೀ ರೈಸಿಗೆ, ಮುದ್ದೆಗೆ ಎಲ್ಲ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಡ್ಲಿಗೂ ಕೂಡ ಅಷ್ಟೇ ಈ ಬೇಳೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ.
ತುಂಬ ಸಿಂಪಲ್ಲು ಕೂಡ. ಈಗ ನಾನು ಆ ಟೊಮೆಟೊ ಮತ್ತು ಕಾಯಿ ತುರಿನ ಚೆನ್ನಾಗಿ ಇದು ಮಾಡ್ಕೊಂಡು ಸ್ಮ್ಯಾಶ್ ಮಾಡ್ಕೊಂಡಾದಮೇಲೆ ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಏನು ನಾವು ಕೂಗಿಸಿಟ್ಕೊಂಡಿದ್ವಲ್ಲ ಆ ಕುಕ್ಕರಿಗೆ ಸೇರಿಸ್ಕೊಂಡು ಎಲ್ಲ ಒಟ್ಟಿಗೆ ನಾವು ಬೇಕಿದ್ದರೆ ಒಗ್ಗರಣೆ ಹಾಕೋಬೋದು. ನೋಡಿ, ಎಲ್ಲ ಚೆನ್ನಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ ಫ್ರೆಂಡ್ಸ್, ಸಿಂಪಲ್ಲು. ಏನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನಿಲ್ಲ. ಯಾವುದೇ ತರಕಾರಿ ಇಲ್ಲ ಅಂತ ಟೈಮಲ್ಲಿ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ಒಂದಿಲ್ಲಿ ತಪ್ಪಲೆ ಇಟ್ಕೊಂಡಿದ್ದೀನಿ. ನಮ್ಮದು ಬೇಷನಲ್ಲೇ ಮಾಡ್ಕೊಳ್ಳೋದು ಇಲ್ಲ ತಪ್ಪಲೆಯಲ್ಲಿ ಮಾಡ್ಕೊತೀವಿ. ನೀವು ಯಂತ್ರಲ್ಲಿ ಮಾಡ್ಕೊತೀರೋ ಅದರಲ್ಲಿ ಒಗ್ಗರಣೆಗೆ ಇಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಕರಿಬೇವಿನ ಸೊಪ್ಪು ಮತ್ತು ನಾವು ಏನು ಹೆಚ್ಚಿಟ್ಕೊಂಡಿರೋ ಅಂಥ ಈರುಳ್ಳಿ, ಜಜ್ಜಿರೋ ಅಂಥ ಬೆಳ್ಳುಳ್ಳಿ, ಒಂದೆರಡು ಒಣಮೆಣ್ಸಿನ್ಕಾಯಿ ಎಲ್ಲನೂ ಸೇರಿಸ್ಕೊಂಡು ನಾವು ಒಗ್ಗರಣೆ ಮಾಡಿಕೊಂಡ್ರೆ ಸಾರು ಸಖತ್ತಾಗಿ ರೆಡಿಯಾಗುತ್ತೆ. ನೀವು ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು, ಎಲ್ಲದಕ್ಕೂ ಈ ಸಾರು ಚೆನ್ನಾಗಿ ಸೂಟ್ ಆಗುತ್ತೆ. ಈ ಇಡ್ಲಿ ಜೊತೆಗೂ ಚೆನ್ನಾಗಿರುತ್ತೆ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ, ರೈಸಿಗಂತೂ ಸೂಪರಾಗಿರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ. ಇದ್ರ ಮೇಲಕ್ಕೆ ಹಂಗೇ ಊಟ ಮಾಡಬೇಕಾದ್ರೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ ಫ್ರೆಂಡ್ಸ್, ಇನ್ನೂ ಸಖತ್ತಾಗಿ ಬರುತ್ತೆ ಸಾಂಬಾರು. ಈಗ ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿವಾಗ ಸಾಂಬಾರನ್ನ ಇದಕ್ಕೆ ಸೇರಿಸ್ಕೊಂಡು ಒಂದು ಸಲ ಚೆನ್ನಾಗಿ ಕುದಿ ಬರೋ ಥರ ಬೇಯಿಸ್ಕೊತೀನಿ. ಜಸ್ಟ್ ಒಂದು ಕುದಿ ಬಂದರೆ ಸಾಕು, ಯಾಕಂದರೆ ನಾವು ಇಲ್ಲೇನು ಬೇರೆ ನೀರೇನು ಸೇರಿಸಿಲ್ಲ. ಜಸ್ಟ್ ನಾವಿರೋ ಸಾಂಬಾರಿಗೇ ಒಗ್ಗರಣೆ ಮಾಡ್ತಿರೋದ್ರಿಂದ ತುಂಬ ಬೇಯಿಸೋ ಅವಶ್ಯಕತೆ ಏನಿಲ್ಲ, ಬೆಂದಿರುತ್ತೆ. ಜಸ್ಟ್ ಒಂದೆರಡು ಕುದಿ ಬರೋವರೆಗೂ ನಾವು ಇದನ್ನು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿ ಬೇಳೆ ಸಾಂಬಾರನ್ನ ಮಾಡ್ಕೊಂಡ್ವಿ ಅಂತ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ಕೊತಾರೆ. ನಮ್ಮ ಕಡೆ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನಾನು ತೋರಿಸಿದ್ದೀನಿ. ತುಂಬ ಸಿಂಪಲ್ಲಾಗೂ ಕೂಡ ಮಾಡ್ಕೋಬೋದು. ಜಸ್ಟ್ ಒಂದು 10, 15, 15-20 ನಿಮಿಷದ ಒಳಗಡೆನೆ ಈ ಸಾಂಬಾರು ರೆಡಿ ಮಾಡಿಕೊಂಡು ಅಷ್ಟೊತ್ತಿಗೆ ಮುದ್ದೆ, ರೈಸ್ ಅಲ್ಲ ರೈಸ್ ಕರೆಕ್ಟ್ ರೈಸು ಮತ್ತು ಮುದ್ದೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ ಅಂದರೆ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿದ್ದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Until then take care, bye bye. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಹೊಸ ವೀಡಿಯೋದಲ್ಲಿ.